ಬಯಲು ಟಿವಿಗೆ ಸ್ವಾಗತ. ಇದು ದಮನಿತರ ಧ್ವನಿ. ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮಂಗಳವಾರ ದಲಿತ ಪರ ಸಂಘಟನೆ ನೇತೃತ್ವದಲ್ಲಿ ಡಾಕ್ಟರ್ BR Ambedkar ವೃತ್ತದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮಾರ್ಗವಾಗಿ ಬಸವೇಶ್ವರ ವೃತ್ತದ ಮೂಲಕ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ ದಲಿತ ಮುಖಂಡರು ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದ ದಲಿತ ಪರ ಸಂಘಟನೆ ಪದಾಧಿಕಾರಿಗಳು. ಬಸವನ ಬಾಗೇವಾಡಿ ವಿಭಾಗದ DYS Mallappa Nandagavi ಇವರು ಹಾಜರಾದ ದಿನದಿಂದ ಸುಮಾರು 21 ಪ್ರಕರಣ ದಾಖಲಾದರೂ ಸಹಿತ ಯಾವುದೇ ಆರೋಪಿಗಳನ್ನು ಬಂಧಿಸದೆ ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ತೋರಿದ್ದು, ಅಲ್ಲದೆ ಸಂವಿಧಾನ ಕಾನೂನು ಇವಾಗ ಬದಲಾಗಿದೆ, ದೌರ್ಜನ್ಯ ಪ್ರಕರಣದಲ್ಲಿ ಆರೋಪಿಗಳನ್ನು ಬಂಧಿಸಲು ಆಗುತ್ತಿಲ್ಲವೆಂದು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲು ಪಡಿಕೊಳ್ಳಲು ವಿಳಂಬ ಮಾಡುತ್ತಿರುವ ಮಲ್ಲಪ್ಪ ನಂದಗಾವಿ ಇವರನ್ನು ಕರ್ತವ್ಯದಿಂದ ವಜಾಗೊಳಿಸ, ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಎಂಟಿ ಡ್ಯೂಟಿ ಮಾಡುವ ಪೊಲೀಸರು ಹಣ ವಸೂಲಿ ಮಾಡುತ್ತಿದ್ದಾರೆ. ಇಷ್ಟೆಲ್ಲ ನಡೆದರೂ ಹಿರಿಯ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗುತ್ತಿಲ್ಲ. ಶಾಸಕ ಮುನಿರತ್ನ ಮತ್ತು ಬಾಗೇವಾಡಿ ಡಿವೈಎಸ್ಪಿ ಅಪ್ಪಗಿರಿ ಗ್ರಾಮದ ಯುವತಿ ಮೇಲೆ ಅತ್ಯಾಚಾರ, ಬಾದಾಮಿ ತಾಲೂಕಿನ ಗುಲ್ವಾಟ, ಗಂಗಾವತಿ ತಾಲೂಕಿನ ಸಂಕನಾಳ ದಲಿತರ ಮೇಲೆ ದೌರ್ಜನ್ಯ, ತಾಳಿಕೋಟೆ ಸರ್ಕಾರಿ ನೌಕರಿಗೆ ಕಿರುಕುಳ, ಇವೆಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ಮುಖ್ಯಮಂತ್ರಿಗಳಿಗೆ, ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು. ದಲಿತ ಮುಖಂಡರು ಹರೀಶ್ ನಾಟಿಕಾರ್, ಸಿಜಿ ವಿಜಯಕರ್, ದೇವರಾಜ್ ಹಂಗರಗಿ, ಬಸವರಾಜ್ ಸರೂರ್, ಪ್ರಕಾಶ್ ಸರೂರ್, ಪ್ರಶಾಂತ್ ಕಾಳೆ, ಗಿರಿಯಪ್ಪ ತಳವಾರ್, ಸಿದ್ದು ಕಟ್ಟಿಮನಿ, ಪರಶುರಾಮ್ ಮುರಾಳ್, ಆನಂದ್ ಮುದೂರ್, ತಿಪ್ಪಣ್ಣ ದೊಡಮನಿ, ಇನ್ನೂ ಅನೇಕ ವಿವಿಧ ದಲಿತ ಸಂಘಟನೆ ಪದಾಧಿಕಾರಿಗಳು ಇದ್ದರು. ವರದಿ ಬಸವರಾಜ್ ಕೌಡಿಮಟ್ಟಿ, Bayalu TV news, Muddebihal.
ಒಂದ್ ಅಂಗಡಿ ಹೋಗ್ತಾನೆ, ಸೋರೆ ಮಾಡು, ಕಟಿಂಗ್ ಮಾಡು ಅಂತ ಹೇಳ್ತಾನೆ. ಆ ಕಟಿಂಗ್ ಅಂಗಡಿ ಹೋಗ್ತಾನೆ. ಅವ ಕಟಿಂಗ್ ಮಾಡುವಂತ ವ್ಯಕ್ತಿ ಅವನ ಕುತ್ತಿಗೆನ ಕೋದ ಕೇಸಿ ಅವನು ಕೊಲೆ ಮಾಡ್ತಾನೆ. ಬಂಧುಗಳೇ, ನಾವು ಮನುಷ್ಯರಲ್ಲ? ಈ ಭಾರತ ದೇಶದಲ್ಲಿ ಹುಟ್ಟಿವಿ, ನಾವು ಮನುಷ್ಯರಲ್ವಾ? ಬೋಲೋ ಭಾರತ್ ಮಾತಾಕಿ ಅಂತೀರಿ, ತಾಯಿಯನ್ನೇ ರಕ್ಷಣೆ ಮಾಡೋದಿಲ್ಲ, ಯುವಕರನ್ನೇ ರಕ್ಷಣೆ ಮಾಡೋದಾಗಲ್ಲ ನಿಮಗ. ಎಲ್ಲೈತಿ ಬೋಲೋ ಭಾರತ ಮಾತಾಕಿ? ನಾವು ಬೋಲೋ ಭಾರತ ಮಾತೆ ಮಕ್ಕಳಲ್ಲ, ಈ ಭಾರತ ಮೂಲ ನಿವಾಸಿಗಳು, ಸಿಂಧೂ ನಾಗರಿಕತೆ ಆಳಿದಂತ ದೊರೆಗಳು ನಾವು. ಈ ದೊರೆಗಳ ವಂಶಸ್ಥರು ನಾವು. ಬಂಧುಗಳೇ, ನೀವು ಜಾತಿ ಮೀನಮೇಷ ಅಣಿಸಿದ್ರ ನಡೀದಿಲ್ಲ. ನಾವು ನಿಮ್ಮ ಜಾತಿ ಮೀನಾಮೇಷ ಅಣಸೋರು. 500 ಮಾರು ಸೈನಿಕರ 1818ರಲ್ಲಿ ನಿಮಗ ತಲೆ ಕಡ್ದಾರ. ಈ ನಮ್ಮ ಇಲ್ಲಿ ತನ ನಾವು ದಲಿತ ಸಂಘಟನೆಯಲ್ಲಿ ಯಾರೋ ಬಂದ್ ಕೇಸ್, ಯಾರ್ಯಾರೋ ಬಂದು ಮೀನಾಮೇಷ ಅಣಿಸ್ತಿದ್ರು. ವಿಜಯಕರ ಅಣ್ಣರ ವಿಚಾರದಲ್ಲಿ, ನಾಟಕರ ಅಣ್ಣರ ವಿಚಾರದಲ್ಲಿ, ನಮ್ಮ ಡಿವಿ ಅಣ್ಣವ್ರ ವಿಚಾರದಲ್ಲಿ ಮೀನಾಮೇಷ ಅನಿಸಿ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ ಮಾಡ್ತಿದ್ರು. ಇನ್ನು ಮ್ಯಾಲಿದ್ದ ನಾವು ಹತ್ತಿಕ್ಕುವಂತ ಕೆಲಸ ಅಂತವ್ರಿಗೆ ಒದ್ದು ಬುದ್ಧಿ ಅಂದ್ರೆ ಒದ್ದು ಬುದ್ಧಿ ಹೇಳಿ ಅವ್ರನ್ನ ಕರೆತಂದು ಅವ್ರ ಜೋಡಿನ ಕರ್ಕೊಂಡು ಹೊಸರು ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಕೇಸಿ ಹೇಳ್ತೇನೆ ಬಂಧುಗಳೇ. ನನಗೆ ಯಾರು ಮಾತನಾಡಲು ಅವಕಾಶ ಮಾಡಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.